ಅವನು ಯಾರ್ರೀ Ponnanna ನಿಮ್ ಚೇರ್ ಅಲ್ವೇನ್ರಿ ಅವನು? ಹೆಚ್ಚಿಗೆ ಮಾತಾಡಿದ್ರೆ ಎಫ್ ಐ ಆರ್ ಹಾಕ್ಸ್ತೀನಿ ಅಂತಾನೆ. ಏನ್ Kodagu police, Kodagu S P Ponnanna P S ಅಥವಾ ಕೊಡಗಿನ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅದು ಕೊಡಗಿಗ ಅವರು ಅಥವಾ Ponnanna ಪಿ ಎಸ್ ಆಗಿದ್ದಾರೆ ಅವರು? Ponnanna, ಮಂಥರ್ಗೌಡ, ತೆನ್ನೀರ ಮೈನಾ ವಿರುದ್ಧ ಪ್ರಕರಣ ದಾಖಲಾಗಬೇಕು. ಯಾಕೆಂದ್ರೆ ವಿನಯ್ ಸೋಮಯ್ಯ ವಾಟ್ಸ್ಆಪ್ ಗ್ರೂಪ್ ನಲ್ಲಿ ಮಂಥರ್ಗೌಡ ಕಾಲ್ ಹೋಗಿದೆ. ಏನು ಕೇಳಬೇಡಿ, ಏನು ವೈಯಕ್ತಿಕವಾಗಿ ಬಂದ್ ಹೇಳಕ್ಕೆ ಏನು ಇವ್ರ ಮನೆ ಕೆಲಸನ? ಒಬ್ಬ ಅಡ್ಮಿನ್ ಆಗಿರೋ ಕಾರಣಕ್ಕೋಸ್ಕರ ಅವನನ್ನು ಈ ರೀತಿ ಹರಾಸ್ ಮಾಡ್ತಾರೆ ಅಂತ ಹೇಳಿದ್ರೆ ಕೊಡಗಿನಲ್ಲಿ ಯಾವ ವಾತಾವರಣ ಸೃಷ್ಟಿಯಾಗಿದೆ? ಇಬ್ಬರು ಶಾಸಕರು ಏನ್ ಮಾಡ್ತಿದ್ದಾರೆ? ಇಬ್ಬರು ಕೂಡ ಪ್ರತಿನಿತ್ಯನೂ ಕೂಡ ಬಹಳ ಚಂದವಾಗಿ ಡ್ರೆಸ್ ಮಾಡ್ಕೊಂಡು, ರೋಲೆಕ್ಸ್ ವಾಚ್ ಹಾಕೊಂಡು, ಎಸ್ಕಾರ್ಟ್ ವೆಹಿಕಲ್ ಇಟ್ಕೊಂಡು ಓಡಾಡೋನ್ ಬಿಟ್ಟು ಇರೋ ಐದು ಪೈಸದ ಅಭಿವೃದ್ಧಿ ಕೆಲಸ ಮಾಡಿದಾರ. Ponnanna ವಿರುದ್ಧ ಯಾಕೆ ಸಾಮಾಜಿಕ ಜಾಲತಾಣದಲ್ಲಿ ಆ ರೀತಿ ಒಂದು ಪೋಸ್ಟ್ ಬಂತು? ಯಾವ ಒಂದು ಟಾಯ್ಲೆಟ್ ಕ್ಲೀನ್ ಆಗಿಲ್ಲ ಅಂತ ಹೇಳಿ Ponnanna ಪೋಸ್ಟ್ ಹಾಕಿದ ಕೂಡಲೇ ಓ ಯಾವ್ದೋ ಜಾತಿ ವಿರುದ್ಧ ಮಾಡಿಬಿಟ್ರು ಅಂತೇಳಿ ಅಪಪ್ರಚಾರ ನೀವು ಮಾಡ್ತಾ ಇದ್ದೀರಿ. ಅಲ್ಲರೇ, ನೀವು ಶಾಸಕರಾಗ್ಬೇಕು ಅಂತಂದ್ರೆ ಜನರ ಬಗ್ಗೆ ಕಾಳಜಿ ಇಟ್ಕೊಂಡಿರ್ಬೇಕಿತ್ತು ನೀವು. ಎಲ್ಲ ಕೇಸ್ಗಳನ್ನ ಫಿಕ್ಸ್ ಮಾಡ್ಕೊಂಡು Ponnanna ನೀವು ಇಲ್ಲಿ ಬಂದು ದುಡ್ಡು ತಗೊಂಬಂದು ಇಲ್ಲಿ ಎಂ ಎಲ್ ಎ ಆಗಿದ್ದೀರಿ, ಇನ್ನೊಬ್ಬ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಬಂದು ಇವತ್ತು ಇನ್ನೊಬ್ಬ ಎಂ ಎಲ್ ಎ ಆಗಿದ್ದೀರಿ. ಕಾಸ್ ಬಿಟ್ಟಿ ಕಾಸಿನಲ್ಲಿ ಬಂದು ಎಂ ಎಲ್ ಎ ಆಗಿರ್ಬೋದು, ಆದ್ರೆ ಜನರ ವಿಶ್ವಾಸವನ್ನು ಗಳಿಸೋ, ಜನರ ಪ್ರೀತಿ ಗಳಿಸ್ಬೇಕು ಅಂದ್ರೆ ಜನರ ಕೆಲಸ ಮಾಡ್ಬೇಕಾಗುತ್ತೆ, ಜನರಿಗೆ ಸ್ಪಂದಿಸಬೇಕಾಗುತ್ತೆ. ನಿಮಗೆ ವಾಟ್ಸ್ಆಪ್ ಗ್ರೂಪ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ನಮಗೂ ತುಂಬಾ ಬೈತಾ ಇರ್ತಾರೆ, ನಾವು ಅದನ್ನು ಸಕಾರಾತ್ಮಕವಾಗಿ ತಗೊಳ್ತೀವಿ. ಕೆಲವೊಂದ್ಸರಿ ಎಲ್ಲ ಮೀರಿನೂ ಕೂಡ ಬೈದಿರ್ತಾರೆ, ಅದು ದ್ವೇಷದಿಂದ ಬೈದಿರೋಂಥದ್ದನ್ನ ನಾವು ಇಗ್ನೋರ್ ಮಾಡ್ತೀವಿ. ಪೂರಕವಾಗಿ ಅಭಿವೃದ್ಧಿ ಕಾರ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಯಾರಾದ್ರೂ ಟ್ವೀಟ್ ಮಾಡ್ಲಿ, ಫೇಸ್ಬುಕ್ ನಲ್ಲಿ ಪೋಸ್ಟ್ ಹಾಕ್ಲಿ, ವಾಟ್ಸ್ಆಪ್ ನಲ್ಲಿ ಹಾಕ್ಲಿ, ಅದನ್ನ ಪೂರಕವಾಗಿ ತೆಗೆದುಕೊಂಡು ನಾವು ಕೆಲಸ ಮಾಡ್ತಾ ಇದ್ದು. ಆದ್ರೆ ನೀವ್ಯಾಕೆ ಎಫ್ ಐ ಆರ್ ಹಾಕ್ಸ್ತೀರಿ ಎಲ್ಲರ ಮೇಲೂ? ನಿಮ್ಮಲ್ಲಿ ಯಾರು ಪೋಸ್ಟ್ ಮಾಡಿದ್ರು ಕೂಡ ಎಫ್ ಐ ಆರ್ ಹಾಕ್ತೀವಿ ಹಾಕ್ಸ್ತೀರಿ. ಅವ್ನು ಯಾರೋ ತೆನ್ನೀರ ಮೈನಾ ಅಂತಿದ್ದಾನ ಅವನು. ಅವನು ಯಾರ್ರೀ Ponnanna ನಿಮ್ ಚೇರ್ ಅಲ್ವೇನ್ರಿ ಅವನು? ಪ್ರತಿನಿತ್ಯನೂ ನಿಮ್ ಬಗ್ಗೆನೆ ಯಾರೇ ವಾಟ್ಸ್ಆಪ್ ಗ್ರೂಪ್ ನಲ್ಲಿ ಏನೇ ಒಂದು ಪೋಸ್ಟ್ ಹಾಕಿದ್ರು, ಒಂದು ಅಭಿವೃದ್ಧಿ ಕಾರ್ಯದ ಬಗ್ಗೆ ಕೇಳಿದ್ರು ಕೂಡ ಹೆಚ್ಚಿಗೆ ಮಾತಾಡಿದ್ರೆ ಎಫ್ ಐ ಆರ್ ಹಾಕ್ಸ್ತೀನಿ ಅಂತಾರೆ. ಏನ್ Kodagu police, Kodagu S P Ponnanna P S ಅಥವಾ ಕೊಡಗಿನ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅದು ಕೊಡಗಿಗ ಅವರು ಅಥವಾ Ponnanna ಪಿ ಎಸ್ ಆಗಿದ್ದಾರೆ ಅವರು? ಯಾಕಾಗಿ ಕ್ರಮ ಕೈಗೊಳ್ತಿಲ್ಲ? ಯಾಕಾಗಿ ಈ ರೀತಿ ನಮ್ಮ ಕಾರ್ಯಕರ್ತರ ಮೇಲೆ ಹೆರಾಸ್ಮೆಂಟ್ ಮಾಡ್ತಾ ಇದ್ದಾರೆ? ಇದನ್ನು ನಾವಿನ್ನ ಕೊಡಗಿನಲ್ಲಿ ಸಹಿಸ್ಕೊಂಡು ಕೂರಕ್ ಸಾಧ್ಯ ಇಲ್ಲ. ತಕ್ಷಣಕ್ಕೆ Ponnanna, ಮಂಥರ್ಗೌಡ, ತೆನ್ನೀರ ಮೈನಾ ವಿರುದ್ಧ ಪ್ರಕರಣ ದಾಖಲಾಗಬೇಕು, ಅವ್ರ ವಿರುದ್ಧ ಎಫ್ ಐ ಆರ್ ಆಗಬೇಕು. ನಾನು ವಿನಯ್ ಸೋಮಯ್ಯ ಅವರ ಕುಟುಂಬದವರನ್ನ ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಈ ಇಬ್ಬರು ಶಾಸಕರ ವಿರುದ್ಧ ಎಫ್ ಐ ಆರ್ ಆಗೋವರೆಗೂ ಕೂಡ ನೀವು ಅಂತ್ಯ ಸಂಸ್ಕಾರ ಮಾಡಕ್ ಹೋಗ್ಬೇಡಿ. ಇವತ್ತು ನಿಮ್ ಮಗಂಗಾಗತ್ತೆ, ನಾಳೆ ಬೆಳಗ್ಗೆ ಇನ್ನೊಬ್ಬರ ಮಗಂಗಾಗತ್ತೆ. ಅಂತ್ಯ ಸಂಸ್ಕಾರ ಮಾಡಕ್ ಹೋಗ್ಬೇಡಿ. ನಮ್ಮ ಮೈಸೂರಿನಲ್ಲೂ ಕೂಡ ಎರಡ್ ಸಾವಿರದ ಹದಿನೈದರಲ್ಲಿ ಈ ತರ ರಾಜು ಮರ್ಡರ್ ಕೇಸ್ ಆಯ್ತು. ಅವತ್ತು ಕಮ್ಯುನಲ್ ವೈಲೆನ್ಸ್ ಅಂತ ಹೇಳಿ ಅದಕ್ಕೆ ಪರಿಹಾರವನ್ನು ಕೊಡೋವರೆಗೂ ಕೂಡ ನಾನು ಹೆಣವನ್ನು ಎತ್ತಿರ್ಲಿಲ್ಲ, ನಾನು ಬಾಡಿ ತೆಗ್ದಿರ್ಲಿಲ್ಲ.
ಅದೇ ರೀತಿ Vinay ಸೋಮಯ್ಯ ಅಂತ್ಯ ಸಂಸ್ಕಾರನು ಕೂಡ ಮಾಡಕೂಡ್ದು, ಎಫ್ I R ಆಗೋವರೆಗೂ ಅಂತ ಹೇಳಿ ಆ ಕುಟುಂಬದವ್ರನ್ನು ಕೂಡ ಕೇಳ್ಕೊಳ್ತೀನಿ. ಹಾಗೆ ನಮ್ಮ ಕಾರ್ಯಕರ್ತರಿಗೂ ನಾನು ಮನವಿ ಮಾಡ್ಕೊಳ್ತೀನಿ. ಇವರಿಬ್ರು ಶೋಕಿಲಾಲಗಳು ಯಾರಿದ್ದಾರೆ ಎಂ ಎಲ್ ಎಗಳು, ಇವ್ರು ಎಲ್ಲೇ ಹೋದ್ರು ಕೂಡ ಗೆರಾವ್ ಹಾಕಬೇಕು, ಅವರನ್ನ ಪ್ರಶ್ನೆ ಮಾಡಬೇಕು. ಯಾಕೆಂದ್ರೆ Vinay ಸೋಮಯ್ಯ ವಾಟ್ಸಪ್ ಗ್ರೂಪ್ ನಲ್ಲಿ ಮಂತರ್ಗೌಡಯಿಂದಲೂ ಕಾಲ್ ಹೋಗಿದೆ. ಏನು ಕೇಳಬೇಡಿ, ಏನು ವೈಯಕ್ತಿಕವಾಗಿ ಬಂದ್ ಹೇಳಕ್ಕೆ ಏನು ಇವ್ರ ಮನೆ ಕೆಲಸನ? ಇದನ್ನ ಧಮಕಿ ಹಾಕುವಂತ ಕೆಲಸ ಮಾಡಿದ್ದಾರೆ ಇಬ್ರು ಶಾಸಕರು. ಅದರಲ್ಲೂ Ponnanna ಎಂತ ದ್ವೇಷದ ರಾಜಕಾರಣ ಮಾಡ್ಕೊಂಡಿರುವಂತದ್ದು. ಹಾಗಾಗಿ ಇಬ್ಬರು ಶಾಸಕರ ವಿರುದ್ಧ ಎಫ್ I R ಆಗಬೇಕು, ಅವರನ್ನ ಬಂಧಿಸುವಂತ ಕೆಲಸನೂ ಕೂಡ ಆಗಬೇಕು. ಕೊಡಗಿನಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯ ವಾತಾವರಣ ಸೃಷ್ಟಿಯಾಗಬೇಕು ಅಂತಂದ್ರೆ ಇಬ್ಬರು ಶಾಸಕರು ಆದಷ್ಟು ಬೇಗ ತೊಲಗಬೇಕು. ಇವರು ಇವರು ವಿರುದ್ಧ ಎಫ್ ಒಬ್ಬ ಅಡ್ಮಿನ್ ಆಗಿರೋ ಕಾರಣಕ್ಕೋಸ್ಕರ ಅವನನ್ನು ಈ ರೀತಿ ಹರಾಜ್ ಮಾಡ್ತಾರೆ ಅಂತ ಹೇಳಿದ್ರೆ ಕೊಡಗಿನಲ್ಲಿ ಯಾವ ವಾತಾವರಣ ಸೃಷ್ಟಿಯಾಗಿದೆ? ಇಬ್ಬರು ಶಾಸಕರು ಏನ್ ಮಾಡ್ತಿದ್ದಾರೆ? ಇಬ್ಬರು ಕೂಡ ಪ್ರತಿನಿತ್ಯನೂ ಕೂಡ ಬಹಳ ಚಂದವಾಗಿ ಡ್ರೆಸ್ ಮಾಡ್ಕೊಂಡು, ರೋಲೆಕ್ಸ್ ವಾಚ್ ಹಾಕೊಂಡು, ಎಸ್ಕಾರ್ಟ್ ವೆಹಿಕಲ್ ಇಟ್ಕೊಂಡು ಓಡಾಡೋನ್ ಬಿಟ್ಟು ಇರೋ ಐದು ಪೈಸದ ಅಭಿವೃದ್ಧಿ ಕೆಲಸ ಮಾಡಿದಾರ. Ponnanna ವಿರುದ್ಧ ಯಾಕೆ ಸಾಮಾಜಿಕ ಜಾಲತಾಣದಲ್ಲಿ ಆ ರೀತಿ ಒಂದು ಪೋಸ್ಟ್ ಬಂತು? ಯಾವ್ದೋ ಒಂದು ಟಾಯ್ಲೆಟ್ ಕ್ಲೀನ್ ಆಗಿಲ್ಲ ಅಂತ ಹೇಳಿ Ponnanna ಪೋಸ್ಟ್ ಹಾಕಿದ ಕೂಡಲೇ ಓ ಯಾವ್ದೋ ಜಾತಿ ವಿರುದ್ಧ ಮಾಡಿಬಿಟ್ರು ಅಂತೇಳಿ ಅಪಪ್ರಚಾರ ನೀವು ಮಾಡ್ತಾ ಇದ್ದೀರಿ. ಅಲ್ಲರೇ, ನೀವು ಶಾಸಕರಾಗ್ಬೇಕು ಅಂತಂದ್ರೆ ಜನರ ಬಗ್ಗೆ ಕಾಳಜಿ ಇಟ್ಕೊಂಡಿರ್ಬೇಕಿತ್ತು ನೀವು. ಎಲ್ಲ ಕೇಸ್ಗಳನ್ನ ಫಿಕ್ಸ್ ಮಾಡ್ಕೊಂಡು Ponnanna ನೀವು ಇಲ್ಲಿ ಬಂದು ದುಡ್ಡು ತಗೊಂಬಂದು ಇಲ್ಲಿ ಎಂ ಎಲ್ ಎ ಆಗಿದ್ದೀರಿ, ಇನ್ನೊಬ್ಬ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಬಂದು ಇವತ್ತು ಇನ್ನೊಬ್ಬ ಎಂ ಎಲ್ ಎ ಆಗಿದ್ದೀರಿ. ಕಾಸ್ ಬಿಕ ಬಿಟ್ಟಿ ಕಾಸಿನಲ್ಲಿ ಬಂದು ಎಂ ಎಲ್ ಎ ಆಗಿರ್ಬೋದು, ಆದ್ರೆ ಜನರ ವಿಶ್ವಾಸವನ್ನು ಗಳಿಸೋ, ಜನರ ಪ್ರೀತಿ ಗಳಿಸ್ಬೇಕು ಅಂದ್ರೆ ಜನರ ಕೆಲಸ ಮಾಡ್ಬೇಕಾಗುತ್ತೆ, ಜನರಿಗೆ ಸ್ಪಂದಿಸ್ಬೇಕಾಗುತ್ತೆ. ನಿಮಗೆ ವಾಟ್ಸ್ಆಪ್ ಗ್ರೂಪ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ನಮಗೂ ತುಂಬಾ ಬೈತಾ ಇರ್ತಾರೆ, ನಾವು ಅದನ್ನು ಸಕಾರಾತ್ಮಕವಾಗಿ ತಗೊಳ್ತೀವಿ. ಕೆಲವೊಂದ್ಸರಿ ಎಲ್ಲ ಮೀರಿನೂ ಕೂಡ ಬೈದಿರ್ತಾರೆ, ಅದು ದ್ವೇಷದಿಂದ ಬೈದಿರೋಂಥದ್ದನ್ನ ನಾವು ಇಗ್ನೋರ್ ಮಾಡ್ತೀವಿ. ಪೂರಕವಾಗಿ ಅಭಿವೃದ್ಧಿ ಕಾರ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಯಾರಾದ್ರೂ ಟ್ವೀಟ್ ಮಾಡ್ಲಿ, ಫೇಸ್ಬುಕ್ ನಲ್ಲಿ ಪೋಸ್ಟ್ ಹಾಕ್ಲಿ, ವಾಟ್ಸ್ಆಪ್ ನಲ್ಲಿ ಹಾಕ್ಲಿ, ಅದನ್ನ ಪೂರಕವಾಗಿ ತೆಗೆದುಕೊಂಡು ನಾವು ಕೆಲಸ ಮಾಡ್ತಾ ಇದ್ದು. ಆದ್ರೆ ನೀವ್ಯಾಕೆ ಎಫ್ I R ಹಾಕ್ಸ್ತೀರಿ ಎಲ್ಲರ ಮೇಲೂ? ನಿಮ್ಮಲ್ಲಿ ಯಾರು ಪೋಸ್ಟ್ ಮಾಡಿದ್ರು ಕೂಡ ಎಫ್ I R ಹಾಕ್ತೀವಿ, ಹಾಕ್ಸ್ತೀರಿ. ಅವ್ನು ಯಾರೋ ತೆನ್ನೀರ ಮೈನಾ ಅಂತಿದ್ದಾನ ಅವನು. ಅವನು ಯಾರ್ರೀ Ponnanna ನಿಮ್ ಚೇರ್ ಅಲ್ವೇನ್ರಿ ಅವನು? ಪ್ರತಿನಿತ್ಯನೂ ನಿಮ್ ಬಗ್ಗೆನೆ ಯಾರೇ ವಾಟ್ಸ್ಆಪ್ ಗ್ರೂಪ್ ನಲ್ಲಿ ಏನೇ ಒಂದು ಪೋಸ್ಟ್ ಹಾಕಿದ್ರು, ಒಂದು ಅಭಿವೃದ್ಧಿ ಬ- ಕಾರ್ಯದ ಬಗ್ಗೆ ಕೇಳಿದ್ರು ಕೂಡ ಹೆಚ್ಚಿಗೆ ಮಾತಾಡಿದ್ರೆ ಎಫ್ I R ಹಾಕ್ಸ್ತೀನಿ ಅಂತಾನೆ. ಏನ್ Kodagu police, Kodagu S P Ponnanna P S ಅಥವಾ ಕೊಡಗಿನ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅದು ಕೊಡಗಿಗ ಅವರು ಅಥವಾ Ponnanna ಪಿ ಎಸ್ ಆಗಿದ್ದಾರೆ ಅವರು? ಯಾಕಾಗಿ ಕ್ರಮ ಕೈಗೊಳ್ತಿಲ್ಲ? ಯಾಕಾಗಿ ಈ ರೀತಿ ನಮ್ಮ ಕಾರ್ಯಕರ್ತರ ಮೇಲೆ ಹೆರಾಸ್ಮೆಂಟ್ ಮಾಡ್ತಾ ಇದ್ದಾರೆ? ಇದನ್ನು ನಾವಿನ್ನ ಕೊಡಗಿನಲ್ಲಿ ಸಹಿಸ್ಕೊಂಡು ಕೂರಕ್ ಸಾಧ್ಯ ಇಲ್ಲ. ತಕ್ಷಣಕ್ಕೆ Ponnanna, ಮಂಥರ್ಗೌಡ, ತೆನ್ನೀರ ಮೈನಾ ವಿರುದ್ಧ ಪ್ರಕರಣ ದಾಖಲಾಗಬೇಕು, ಅವ್ರ ವಿರುದ್ಧ ಎಫ್ I R ಆಗಬೇಕು. ನಾನು Vinay ಸೋಮಯ್ಯ ಅವರ ಕುಟುಂಬದವರನ್ನ ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಈ ಇಬ್ಬರು ಶಾಸಕರ ವಿರುದ್ಧ F I R ಆಗೋವರೆಗೂ ಕೂಡ ನೀವು ಅಂತ್ಯ ಸಂಸ್ಕಾರ ಮಾಡಕ್ ಹೋಗ್ಬೇಡಿ. ಇವತ್ತು ನಿಮ್ ಮಗಂಗಾಗತ್ತೆ, ನಾಳೆ ಬೆಳಗ್ಗೆ ಇನ್ನೊಬ್ಬರ ಮಗಂಗಾಗತ್ತೆ. ಅಂತ್ಯ ಸಂಸ್ಕಾರ ಮಾಡಕ್ ಹೋಗ್ಬೇಡಿ. ಕು- ನಮ್ಮ ಮೈಸೂರಿನಲ್ಲೂ ಕೂಡ ಎರಡ್ ಸಾವಿರದ ಹದಿನೈದರಲ್ಲಿ ಈ ತರ ರಾಜು ಮರ್ಡರ್ ಕೇಸ್ ಆಯ್ತು. ಅವತ್ತು ಕಮ್ಯುನಲ್ ವೈಲೆನ್ಸ್ ಅಂತ ಹೇಳಿ ಅದಕ್ಕೆ ಪರಿಹಾರವನ್ನು ಕೊಡೋವರೆಗೂ ಕೂಡ ನಾನು ಹೆಣವನ್ನು ಎತ್ತಿರ್ಲಿಲ್ಲ, ನಾನು ಬಾಡಿ ತೆಗೆದಿರ್ಲಿಲ್ಲ. ಅದೇ ರೀತಿ ವಿನಯ್ ಸೋಮಯ್ಯ ಅಂತ್ಯ ಸಂಸ್ಕಾರನು ಕೂಡ ಮಾಡಕೂಡ್ದು ಎಫ್ I R ಆಗೋವರೆಗೂ ಅಂತ ಹೇಳಿ ಆ ಕುಟುಂಬದವ್ರನ್ನು ಕೂಡ ಕೇಳ್ಕೊಳ್ತೀನಿ. ಹಾಗೆ ನಮ್ಮ ಕಾರ್ಯಕರ್ತರಿಗೂ ನಾನು ಮನವಿ ಮಾಡ್ಕೊಳ್ತೀನಿ. ಇವರಿಬ್ರು ಶೋಕಿಲಾಲಗಳು ಯಾರಿದ್ದಾರೆ ಎಂ ಎಲ್ ಎಗಳು, ಇವ್ರು ಎಲ್ಲೇ ಹೋದ್ರು ಕೂಡ ಗೆರಾವ್ ಹಾಕಬೇಕು, ಅವರನ್ನ ಪ್ರಶ್ನೆ ಮಾಡಬೇಕು. ಯಾಕೆಂದ್ರೆ ವಿನಯ್ ಸೋಮಯ್ಯ ವಾಟ್ಸಪ್ ಗ್ರೂಪ್ ನಲ್ಲಿ ಮಂತರ್ಗೌಡಂದಲ್ಲ ಕಾಲ್ ಹೋಗಿದೆ, ಏನು ಕೇಳಬೇಡಿ, ಏನು ವೈಯಕ್ತಿಕವಾಗಿ ಬಂದ್ ಹೇಳಕ್ಕೆ ಏನು ಇವ್ರ ಮನೆ ಕೆಲಸನ? ಇದನ್ನ ಧಮಕಿ ಹಾಕುವಂತ ಕೆಲಸ ಮಾಡಿದ್ದಾರೆ ಇಬ್ರು ಶಾಸಕರು. ಅದರಲ್ಲೂ Ponnanna ಎಂತ ದ್ವೇಷದ ರಾಜಕಾರಣ ಮಾಡ್ಕೊಂಡಿರುವಂತದ್ದು. ಹಾಗಾಗಿ ಇಬ್ಬರು ಶಾಸಕರ ವಿರುದ್ಧ ಎಫ್ I R ಆಗಬೇಕು, ಅವರನ್ನ ಬಂಧಿಸುವಂತ ಕೆಲಸನೂ ಕೂಡ ಆಗಬೇಕು. ಕೊಡಗಿನಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯ ವಾತಾವರಣ ಸೃಷ್ಟಿಯಾಗಬೇಕು ಅಂತಂದ್ರೆ ಇಬ್ಬರು ಶಾಸಕರು ಆದಷ್ಟು ಬೇಗ ತೊಲಗಬೇಕು. ಇವರು ಇವರು ವಿರುದ್ಧ ಎಫ್ I R ಹಾಕ್ಬೇಕು ಅಂತ ಹೇಳಿ ನಾನು ಪೊಲೀಸ್ ಇಲಾಖೆಯನ್ನ, ರಾಜ್ಯ ಸರ್ಕಾರವನ್ನು ಕೂಡ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.